ಇದು ಕಾಲಾಗ ಇಬ್ಬರು ಮರಿ ಅಯ್ಯೇ.
ಏನಮ್ಮ, ಏನಾಗಿದೆ? ಯಾವ್ದು ಮನೆ ಇದೇ ಬೇಕೆ? ತಾಯಿನಾ ಇದು?
ಹಾ, ಇದ್ರ ತಾಯಿ.
ಏನಾಗಿದೆ?
ಹಾವು ಕಚ್ಚುತ್ತೆ.
ಹಾವು ಕಚ್ಚೈತಿ.
ಎಲ್ಲಿ, ಒಳಗಡೆನಾ?
ಸತ್ತೈತಿ ಮರಿ ಒಂದು.
ಹೌದಾ? ಇದು ಯಾವ ಏರಿಯಾ ಅದು?
ಮಳಿಗೆನಹಳ್ಳಿ.
ಯಾವ ಏರಿಯಾ?
ಮಳಿಗೆನಹಳ್ಳಿ.
ಯಾರ ಮನೆ?
ಬಾಬು ಮನೆ.
ಬಾಬು ಮನೆ.
ಎಲ್ಲಿದೆ ಅದು?
ಒಳಗಡೆ ಇದೆ.
ನಾಯಿಗಳೆಲ್ಲ ಕಚ್ಚಿನ. ಏಯ್,
ಅಲ್ಲೇ ನೋಡಪ್ಪ, ಬೈಕಿಂದ.
ಬೈಕ್ ಹಿಡ್ಕೊಳ ಹಿಡ್ಕೊಳ.
ಮೆಲ್ಲಕ ದಾನಿ ಮಾಡ್ಬೇಡ.
ಅದೇ ತಾಯಿ
ಯಾಕೋ ಮರಿನ
ಅದೆಲ್ಲೇ ನಾ ಹೇಳಿದ್ನಲ್ಲ, ಒಂದು ನಿಮಿಷ ತಡೆ.
ಒಳಗಿದೀನ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಏ ಸ್ವಲ್ಪ ಹೌದಾ ಇಲ್ಲ
ಸೊ ಹಂಗಲ್ಲಮ್ಮ, ಅಷ್ಟೊಂದು ಬೇಡ ನೀರು.
ಹ್ಞೂ ಹ್ಞೂ
ಸುಮ್ಮನೆ ನನ್ಲೆ.
ಒಂಚೂರು ತಿನ್ನಿಸ್ರಿ,
ಹ್ಞೂ
ಆಯಿತಾ?
ಹ್ಞೂ.
ಅದೊಂಚೂರು ನೀರು ತೊಗೊಳ್ರಿ, ಹೇಳ್ತೀನಿ. ತಿನ್ನಿಸ್ರಿ ಅಷ್ಟೇ, ಆಯಿತಾ? ಬರ್ರಿ. ಎಲ್ಲಿದ್ದಾರೆ
ಬರ್ರಿ, ಒಳಗಿದಾರೆ.
ನಾಗರಾವ?
ಏ ಸೋನಿ ತಾಳಲ್ಲೇ.
ಮಗ ಒಬ್ಬನೇ ಇದ್ದಾನೆ ಒಳಗೆ. ನಾಯಿ ಕರ್ಕ
ಅಣ್ಣ ಬಾಯಿಲಿ
ಫೋಟೋ ಹೊಡ್ಕೊಂತಾರೆ ಬಾವು.
ವಿಡಿಯೋ ಇಟ್ಕೊಳಕ್ ಬರುತ್ತಾ ಏನು? ಅಣ್ಣ ಒಂಚೂರು ವಿಡಿಯೋ ಹಿಡ್ಕೊ ಬಾ.
ಏ ಅವನಿಗೆ ಬರ.
ಪ್ರವೀಣ ಬಾರ.
ನಿಮಗೆ ಬರ್ತಿಲ್ಲ.
ಪ್ರವೀಣ ಕರಿತೀನಿ.
ಏ ಪ್ರವೀಣ ಬಾರ,
ಹಿಡ್ಕೊಳ್ಬೇಕು,
ಬಿಡಿ.
ಏ ವಿಡ ಮಾಡ.
ಮೊಬೈಲ್ ಹಿಡ್ಕೊ ಬಾರ.
ಬಿಡಿ ಬಿಡಿ.
ಅವ್ರು ಬಂದ್ರೆ ಅದು ಸಾಕ್ಷಿ ಗೊತ್ತಾಗ್ಬೇಕಲ್ಲ.
ಕರೆಕ್ಟಾಗಿ ಇಟ್ಕೊಳ್ರಿ.
ಬಿಡಿ.
ಎಲ್ಲಿದೆ ಯಾವುದು
ಅಲ್ಲಿ ಅಲ್ಲಿ ಕಟ್ಟಿಗೆ ಒಳಗೆ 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 ಇಲ್ಲೇ ಇಲ್ಲ.
ಅವ್ರು ಹೋಗೋದೆಲ್ಲ ವೀಡಿಯೋ ಮಾಡಿ.
ಕಾಣ್ತಾ ಇದೆಯಾ? ಯಾವು ನಾಗರಾವ?
ಹಾ, ಕಾಣ್ತಾ ಇದೆ. ನಾಗರ ಅದಲ್ಲ.
ನಾಗನ ನಾಗರಾಮ ನಾನು ನೋಡ್ದೆ.
ಬಾಬು ಮನೆ.
ಬಾಬು ಮನೆ.
ಏ
ಅವ್ರು ವೀಡಿಯೋ
ಯಾವ
ಬಾರ, ಇಲ್ಲಿ ವಿಡಿಯೋ
ಮಾಡ್ತಾರಲ್ಲ.
ಊರ್ದು?
ಮಾಡ.
ನಾಗರಾಮ.
ಮಳಿಗೆನಹಳ್ಳಿ.
ಮೊಬೈಲ್ ಇಟ್ಕೊಳ್ರಿ ಅಂತೀರ ಹಂಗೆ.
ವೀಡಿಯೋ ಬೇಡ.
ಅಪ್ಪಿ ಬಾರಿಲ್ಲ.
ಬಾರಿ,
ನೀವು
ಹಿಡ್ಕೊಳ ನೀನು, ವಿಡಿಯೋ ಮಾಡ.
ರನ್ನಿಂಗಲ್ಲೇ ಇದೆ, ಇಟ್ಕೊಳ್ರಿ ಹಂಗೆ. ಓ, ಹೆಂಗ್ ಒಳಗ್ ಬಂತು?
ಆಯ್ತು ಆಯ್ತು
ಯಾರು ನೋಡಿದ್ರು?
ಯಾರು ನೋಡಿಲ್ಲ.
ಆ ಬೆಕ್ಕು ನೋಡ್ಕೊಂಬಿಡೈತಿ.
ಸ್ವಲ್ಪ ಹಿಂದೋಗ್ರಿ ಹಂಗೆ. ಹಿಂದೆ ಹಿಂದೆ ಬಾ, ಸ್ವಲ್ಪ ಹಿಂದೆ. ಹಾ, ಯಾರು ನೋಡಿದ್ದು?
ಆಯ್ತು ಅನ್ನೋ
ಯಾರು ನೋಡಿಲ್ಲ.
ಹಾ,
ಈಗ ಬೆಕ್ಕು ಎರಡು ಕಿತ್ತಾಡ್ಬೇಕಾದ್ರೆ ಈಗ ನೋಡಿರೋದು.
ಬೆಕ್ಕಿ ಕಟ್ಟಿದ ಮೇಲೆ ನಾವು ನೋಡಿರೋದು.
ಬೆಕ್ಕು ತಾಯಿ ಕಿತ್ತಾಡ್ತಾ ಮರಿನಾ?
ಮರಿ ಯಾಕೋ ಕಿಚ್ಚಾಡ್ತಾ ಇತ್ತು.
ಹೀಗೆ ಎತ್ತಿತ್ತನಾ?
ಆ ಕಿಚ್ಚಾಡ್ಬೇಕು ನಾನೇನು ಮಾಡೋದು, ನಾನು ಎದ್ದೋಗಿ ನೋಡಿದ್ನಲ್ಲ, ಆಮೇಲೆ ನೋಡ್ತೀನಿ ಸೌದಿಗಳ ಬಂದು ಬುಸ್ಸು ಬುಸ್ಸು ಅಂತ ಇದೆ.
ಹಾ ಹಾ, ಅಯ್ಯಯ್ಯೋ. ಹಾ, ಆಮೇಲೆ
ಅವೆಲ್ಲ ಗೊತ್ತಾಗಿದ್ದು. ಆಮೇಲೆ ನೋಡಿದ್ರೆ ಮರಿ ಬೇರೆ ಸತ್ತೋಯ್ತು.
ಕಟ್ಟಾಕಿರೋ ನಾಯಿಗೆ
ಇಲಿಗಳು ತಿನ್ನಕ್ ಬರ್ತಾವ?
ಹಾಂ
ಹ್ಞೂ.
ಇಲಿಗಳು ತಿನ್ನಕ್ ಬರ್ತವೆ.
ಹ್ಞೂ ಏದು
ಸಣ್ಣ ಮರಿ ದೊಡ್ಡದಾ?
ಹಾವು ದೊಡ್ಡದೇ, ಮರಿ ಒಂದು ತಿಂಗಳು ಮರಿ, ಬೆಕ್ಕಿನ ಮರಿ.
ಮರಿ ಸಣ್ಣದು.
ನುಂಗ್ಬೋದ ಬೇಕಾರ? ನಾಗರಾವು ಅಷ್ಟಾಗಲ್ಲ
ಇಲ್ಲ ಇಲ್ಲ ಇಲ್ಲ,
ಕಚ್ಚಿ ಹಂಗೆ ಸತ್ತೈತಿ ಮರಿ.
ಇಷ್ಟು ದಪ್ಪ ಐತಂತ
ಅಲ್ಲಮ್ಮ, ನುಂಗ್ಬೋದಾ? ಅಷ್ಟು ಸಣ್ಣದಿದೆಯಾ ಅಂತ ಕೇಳಿದೆ.
ಇಲ್ಲ ಇಲ್ಲ,
ನೋಡೇ ಇಲ್ಲ ಅಲ್ಲ ಪಾಪ ಹಾವು.
ನಾನೇ ಒಂದು ಅವನೊಂದು ಮಾಡ್ತೀನಿ.
ಏ ನಾಯಿ ಕಟ್ಟ ಇವರು.
ಮತ್ತೆ ಬಿಡು.
ನಾವೊಂದು ಮಾಡಿದ್ರೆ ನೀನೊಂದು ಮಾಡ್ತೀಯ.
ಯಾಕಂದ್ರೆ ನಾವೆಲ್ಲ ಕೇಳ್ಕೊಂಬೇಕಲ್ಲ ಹೆಂಗಿದೆ ಕಂಡೀಷನ್, ಮತ್ತೆ ನಮ್ಗಲ್ಲೇ ನೋಡ್ಬೇಕು, ಕೈ ಹಾಕ್ಬೇಕು ಅಂತ ಗೊತ್ತಾಗ್ತದೆ.
ಹೌದೌದು.
ಅಣ್ಣ, ನಿಮ್ಮ ಮೊಬೈಲ್ ಹಿಡ್ಕೊ.
ಫೋನ್ ಬರ್ರಿ, ಏನಾದ್ರು ಬರ್ರಿ
ಚಪ್ಪಲಿ ಹಾಕೊಂಬರ್ಲಾ?
ಅವ್ರು ಚಪ್ಪಲಿ ಹಾಕೊಂಡು.
ಬರ್ರಿ ಬರ್ರಿ.
ಹಿಂದು ಹಿಂದೋಗು. ಹಾಂ,
ಒಬ್ರು ಅವ್ರು ಸಾಕು.
ಏಯ್ ಬರ್ರಿ ಕಡೆ.
ಎಲ್ಲ ಕಾಣ್ತಾ ಇದೆಯಲ್ಲ ಅವು?
ಹಾ, ಕಾಣ್ತಾ, ಲೈಟು ಹಾಕಿಟ್ಟಿನಿ ಅಣ್ಣ.
ಸೌದಿ ಐತೆ, ಒಂದೆರಡು ಸೌದಿ ಸೌದಿ ಕೆಳಗೈತೆ.
ಇಲ್ಲಪ್ಪ, ಅಲ್ಲ.
ಅಲ್ಲೇ ಕೆಳಗಡೆ ಕೆಳಗಡೆ ಇಲ್ಲೇ.
ಅಯ್ಯೋ, ಬೆಕ್ಕಿನ ಮರಿ ಸತ್ತೈತೆ.
ಅಲ್ಲಿ ಬೆಕ್ಕಿನ ಮರಿ ಇದೆ.
ಇತ್ಲಪ್ಪ.
ಎಷ್ಟು ಮರಿ ಸಾಯಿಸಿದೆ?
ಒಂದೇ ಮರಿ ಸತ್ತೋಗೈತೆ.
ಒಂದು ಒಂದು. ಏ, ಸೈಡ್ ಬರ್ರಿ ನೀವು.
ಏ ಸರಿಯಪ್ಪ,
ಬಾ.
ನೀವು ಸೈಡ್ ಬಾ.
ಬಾರ ಮೊಬೈಲ್ ತಗೊಂಡ್. ನೀ ಮೊಬೈಲ್ ತೊಂಬರೋ.
ಆ ಕಡೆ ಹೋಗ್ಬಿಡತ್ತ ಅಂತ ಸರ್ ಗೊಳಸಲ್ಲಿ.
ಇರ್ಲಿ ಇರ್ಲಿ ಇಲ್ಲ.
ಅವ್ರು ಎತ್ಲ ಹೋದ್ರು.
ಇಲ್ಲಿ ಜೀವ ಎಲ್ಲ ಮರಿ ಇದೆ, ಹೌದಾ?
ಅವೆರಡು ಇದೆ.
ಅಯ್ಯ, ಇಲ್ಲಿ ಸತ್ತಿರೋ ಮರಿನಾ?
ಹಾಂ.
ಅಯ್ಯೋ, ಎಷ್ಟು ಚೆನ್ನಾಗಿತ್ತಲ್ರಿ.
ಇಲ್ಲೇ ಅದು ಅಡುಗೆ ಐತೆ ನೋಡಿ ಬೋಸ್ಕು.
ಈ ಸೌದಿ ಒಳಗೈತೆ ನೋಡ್ರಿ.
ಹಾವು ಸಣ್ಣದ ದೊಡ್ಡದಾ?
ಹೋಗ್ರಿ ಹೋಗ್ರಿ, ನೀವು ಹೊರಗಡೆ ಹೋಗ್ರಿ.
ಒಟ್ಟ ನೋಡಿಲ್ಲ ಅಣ್ಣ, ಸಣ್ಣದ ದೊಡ್ಡದ ಗೊತ್ತಿಲ್ಲ.
ದೊಡ್ಡದದು, ದೊಡ್ಡದಣ್ಣ.
ಹಂಗ ನುಂಗ್ಬೋದಾ? ಬುಸ್ಕುಡ್ತೈತೆ ಹಾವು.
ಹಾ.
ಇಲ್ಲೇ ಈ ಗರಿ ಐತಲ್ಲ, ಇದ್ರ ಕೆಳಗೆ ಇದೆ. ಇಲ್ಲಿ ಇಲ್ಲಿ.
ತಡಿಯೋಣ ಅಂಶ.
ಅವ್ರು ನೋಡ್ತಾ ಸ್ವಲ್ಪ.
ಐ ಕಂದ, ಪಾಪ ಕಣ್ರಿ, ಬೆಕ್ಕಿನ ಮರಿ ಇದು ಸತ್ತೋಗಿರೋದಾ?
ಅದೇ ಸತ್ತು ಇರೋದು. ಅದು ಕಚ್ಚಿದ ಮೇಲೆ ಯಾಕೋ ಸ್ವಲ್ಪ ಬಡ್ಕಂತಿತ್ತಲ್ಲ, ನಾನು ನೋಡಿದೆ. ಆಮೇಲೆ ನೋಡ್ತೀನಿ ಬುಸ್ ಕೊಡ್ತೈತೆ.
ನೀವು ದೂರ ಕಳಿಸಿ ಈಗ.
ನಿದ್ದಲ್ಲ
ದೂರ ಹೋಗ್ರಿ, ದೂರ ಹೋಗ್ರಿ.
ನಾನು ನಿಮ್ಗೆ ಕೊಡ್ತೀನಿ ತಗೊಳ್ಳಿ ಸರ್.
ನೀವು ಹೋಗೋಣ.
ಹಾಗೆ ಒಂದು ನಿಮಿಷ ಕರೆಕ್ಟಾಗಿ ಹಿಡೀರಿ.
ಹ್ಞೂ ಹ್ಞೂ, ಕರೆಕ್ಟಾಗಿ ಡೈರೆಕ್ಷನ್ ಕರೆಕ್ಟ್ ಹೇಳಿ.
ಫಸ್ಟು ಈ ಸತ್ತಿದ
ಹ್ಞೂ.
ಬಕ್ಕಪ್ಪ, ನೀ ಇತ್ಲ ಬಂದ್ಬಿಡು, ಇತ್ಲಾಗ ಬರ್ಬಿಡು.
ಹೋಗ್ರಿ, ದೂರ ಹೋಗ್ರಿ.
ಏ, ನಾನೇನು ಎದ್ರಲ್ಲ.
ಅಲ್ಲ, ಇತ್ಲ ಬಂದ್ಬಿಡ್ತು.
ಏ ಇಲ್ಲ, ನಾ ಎದ್ರಲ್ಲ.
ನೀ ಎದುರದಲ್ಲ, ಅವ್ರು ಇತ್ಲ ಬಂದ್ಬಿಟ್ರೆ ಏನು ಮಾಡ್ತೀಯ?
ಅವ್ರು ಕಳಿಸ್ರಿ ಅವ್ರಿಗೆ ಸರ್.
ಹೋಗೋಣ.
ದೂರ ಹೋಗ್ರಿ, ನೀನು ದೂರ ಹೋಗು.
ಅದೇ.
ಸೊ ನಾನು ಹೋಗ್ಬಿಡ್ತೀನಿ, ಬಾರಪ್ಪ.
ಪಾಪ ಕಣ್ರಿ, ಎಲ್ಲಿ ಕಚ್ಚಿದೆ ಗೊತ್ತಿಲ್ಲಲ್ಲ.
ಹ್ಞೂ ಹ್ಞೂ
ಅವು ಪರಿಸ್ಥಿತಿ ಕಟ್ಟಡೆ ಬೇಜಾರಾಗತ್ತೆ ನೋಡೋದು ಅಲ್ಲ. ಅಯ್ಯೋ ಶಿವನೇ, ಹೊಟ್ಟೆ ಉರಿಯತ್ತೆ ನೋಡಿದ್ರೆ.
ಪಕ್ಕಪ್ಪ, ನೀ ಇತ್ಲ ಬಾರೆ, ಹಿಂಗೆ ಬಂದ್ಬಿಡ್ತು. ಥೂ, ನಾ ಹೇಳಿದ ಅರ್ಥನೇ ಆಗಲ್ಲ ಮಾರ್ರೆ ನೀ.
ಇದು ಜೀವ ಇರೋ ಮರಿ ಅಲ್ಲ.
ಹ್ಞೂ.
ಕಟ್ಟೆ ಹಿಡಿಯೋದು. ಇದು ಜೀವ ಇರೋ ಮರಿ, ಇದು ಸತ್ತಿರೋ ಮರಿ. ನೋಡಿದ್ರೆ ಬೇಜಾರಾಗ್ತತೆ, ಹೌದಾ? ಆನಂದ.
ಆಡುತ್ತೆ ಆಡುತ್ತೆ.
ಹಾಂ, ಪಾಪ ಕಣ.
ಅಣ್ಣ, ಹೊರ ತಾನಲ್ಲ ಮರಿ.
ನೀವು ಸುಮ್ಮನೆ ಇರ್ರಿ ಒಂದು ನಿಮಿಷ.
ಬೇಡ ಬೇಡ, ಅವರು ವಿಡಿಯೋ ಮಾಡ್ಕೊಳಕ್ಕೆ.
ಇರಲಿ. ಏನ ಪಾಪ ಕಣ, ಎಷ್ಟೊಂದು ತಿಂಗಳು ಮರಿನಾ?
ಹಾ, ಕಣ್ಬಿಟ್ಟ.
ನೋಡು.
ಹತ್ರ ಹೋಗಿ ಮಾಡ್ಕೊಂಬ.
ಹಾಂ,
ಎಂತ ಕೆಲಸ ಆಗಿದೆ ಮಾರ್ರೆ. ಬೆಕ್ಕಿ ಇರೋದಾಗೆ ಸೂಕ್ಷ್ಮ ಗೊತ್ತಾಗಿತ್ತು. ಈ ಬೆಕ್ಕಿದು ಒಂದ್ಸರಿ ಕಚ್ಚಿತ್ತಾ, ನಾನೇ ಮಾಡಿ ಟಿವಿ ನೋಡ್ತಿದ್ದೆ.
ಹ್ಞೂ.
ಯಾಕೆ ಬಡ್ಕಂತಲ್ಲ ಯಾವಾಗ ಬಡ್ಕಲ್ಲ ಕೊಯ್ಯ ಕೊಯ್ಯ ಅಂತ.
ಅಲ್ಲೇ ಇದೆಯಲ್ಲ.
ಹ್ಞೂ, ಅಲ್ಲೇ ಇದೆ.
ಆಯ್ತಾ?
ಅಲ್ಲೇ ಇದೆ, ಅಲ್ಲೇ ಇದೆ. ಬರ್ತಿದೆ, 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 ಬಂದೋಯ್ತು. ಒಳಗೋಯ್ತು, ಒಳಗೋಯ್ತು, ಒಳಗೋಯ್ತು.
ಆ ಕಡೆ ಇಲ್ಲ ಇಲ್ಲ, ಈಗ ಹಿಂಗೆ ಹೋಗೈತಣ್ಣ ಅದು. ಈ ಕಡೆ, ಈ ಕಡೆ ಸೈಡು, ಈ ಕಡೆ ಸೈಡ್ ಹೋಗ್ತೈತಿ.
ಒಳಗೋಯ್ತು.
ಅಲ್ಲ, ಈ ಕಡೆ ಸೈಡು, ಈ ಕಡೆ ಗೋಡೆ ಕಡೆ ಹೋಗ್ತೈತಿ.
ತಡಿ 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 ಅಣ್ಣ.
ಅಲ್ಲಿ ಒಂದು ಇಟ್ಕೆ.
ನೀನು ಹಿಂದೆ ಹೋಗು, ಇಲ್ಲಿ ಬರಬೇಡ, ಹೋಗಿ ದೂರ ಹೋಗು. ಅಲ್ಲೇ ಹಿಡ್ಕೊಳ್ಳು. ಶಿವನ್ ಬಿಡೋರಿ, ಹೋಗಿ ನೀನು ಈ ಕಡೆ ಬರಬೇಡ, ಹೋಗು.
ಪಟ್ಟಂತ ದೂರ ಹೋಗು ನೀನು. ಅದು ಬಂತು.
ಸರ್, ಆ ಕಡೆನೇ ಬಂತು ನೋಡ್ರಿ.
ಬಾ ಬಾ ಬಾ, ಕೋಲ್ ತಂಬ ಅದು.
ಹ್ಞೂ, ಹಿಡೀರಿ ಸರ್, ಇಲ್ಲಿದೆ ಕೋಲು.
ಸ್ಟಿಕ್ ಕೊಡು.
ಅದೇ ಸರ್.
ಬಾ. ಬಾಯಿನೇ ತೆಗಿತೈತಲ್ಲ ಅದು.
ಏನು ಮಾಡಲ್ಲ.
ಏನು ಮಾಡಲ್ಲ.
ಏ ಊರಂತ ಏನು ಕೊಡ್ತಾ?
ಕೆಲಸ ಯಾವಾಗ ಹೆಂಗೆ ಇರುತ್ತೆ ಗೊತ್ತಾಗಲ್ಲ, ಹೌದಾ? ಎಷ್ಟು ಕಲ್ತ್ರು ಕಮ್ಮಿನೇ. ಸ್ಟ್ರಾಂಗ್ ಇದೆ ಅದು.
ಹ್ಞೂ.
ಬಾಯಿ ತೆಗಿತಾ ಇದೆ ಅಟ್ಯಾಕ್ ಮಾಡೋಕ್ಕೆ.
ಅದು ಸಿಟ್ಟು ಬಂದ್ಬಿಡುತ್ತೆ.
ಅಲ್ಲ, ಭಯ ಅಲ್ಲ.
ಹ್ಞೂ.
ಅದು ಭಯ ಅದಕ್ಕೆ. ನಾಗರಾವ್.
ನಾಗರ.
ಹ್ಞೂ, ದೇವ್ರ ಸೃಷ್ಟಿ ಮಾಡಿದಾವು.
ಎರಡು ಬೆಕ್ಕಿ ಸಾಯಿಸ್ಬಿಟ್ಟಿದ್ದೆ.
ಸುಮ್ಮನೆ ರಾಮ ಅವೆಂತ ನಮ್ಮೂರಲ್ಲಿ ಎಷ್ಟು ಹಿಡಿದಾರ ಅವ್ರ ಲೆಕ್ಕನೇ ಇಲ್ಲ.
ಓ, ತುಂಬ ಸ್ಟ್ರಾಂಗ್ ಇದೆ ಕಣಮ್ಮ.
ಹ್ಞೂ.
ಬಾಯಿನೇ ತೆಗಿತಾ ಇದೆ ಅದು ಅಟ್ಯಾಕ್ ಮಾಡೋಕ್ಕೆ.
ಹೌದೌದು, ಎರಡು.
ಆ ಸಂಧಿ ಮೂಲೆಗೆ ಚೂರು ಮಿಸ್ಟೇಕ್ ಆದರೂ ಸರ್ಕಣಕ್ಕಾಗಲ್ಲ.
ಹ್ಞೂ.
ಎಲ್ಲಿ ಮಲಗಿತ್ತು?
ಒಳಗೆ ಪಾಚಲ್ಲಿ ರಾಮ ಬೆಕ್ಕಿನ ಜೊತೆ.
ಒಳಗೆ ಅಡುಗೆ ಮಾಡೋದ್ರಲ್ಲಿ ಆ ಬೆಕ್ಕು ಈ ನಮಗೊಂದು ಇಲ್ಲೆಲ್ಲ ಇತ್ತು ತಾನ ಅಲ್ಲಿ ಹಾಕೈತೆ ಊರು ಊರಿಗೆ.
ಏನು ಮಾಡೋಕ್ಕಾಗಲ್ಲ ಕಣ್ರೆ, ಸಾವಿಗೊಂದು ಕಾರಣ ಅಷ್ಟೇ.
ಏನು ಬೆಕ್ಕಿದ್ದಕ್ಕೆ ಇವ್ನಿಗೆ
ಹಾಂ ಹಾಂ.
ನಮಗೂ ಬೇಜಾರಾಗತ್ತೆ.
ಗೊತ್ತಾಯ್ತು, ಬೆಕ್ಕಿಲ್ಲ ಅಂದ್ರೆ ಏನು ಗೊತ್ತಾಗದ?
ನಡಿಯ ನಡಿಯ ಹೋಗೋಣ.
ಅವನ ಜೀವ ತೆಗಿಯೋದಿಲ್ಲ.
ವಿಧಿ ಟೈಮು.
ಬೆಕ್ಕಿರೋದಕ್ಕೆ ಗೊತ್ತಾಗಿದೆ, ಇಲ್ಲ ಬೆಕ್ಕಿದ್ರೆ ನಮಗೆ ಗೊತ್ತಾಗ್ತಿದ್ದಿಲ್ಲ.
ವಿಷಪೂರಿತ ನಾಗರಾವು 3.5-4 ಅಡಿ ಉದ್ದ ಇದೆ.
ಬೆಕ್ಕು ನಾಯಿ ಇದ್ರೆ ಯಾವ್ದು
ಹಾಂ.
ಯಾವಾಗ ಬಂದಿದೆ ಗೊತ್ತಿಲ್ಲ. ಕೊಡಿ ಹಂಗೆ
ಬೆಕ್ಕು ನಾಯಿ ಇದ್ರೆ ಯಾವ್ದು ಗೊತ್ತಾಗ್ತದೆ.
ಅಲ್ಲಿ ಇಟ್ಕೊಳ್ಳಿ. ನಿಮ್ಮೆಲ್ಲರ ಕುಟುಂಬಕ್ಕೆ ಬೇಜಾರಾಗಿದೆ, ನನಗೂ ಬೇಜಾರಾಗಿದೆ, ಹೌದಾ? ಹ್ಞೂ.
ಬೇಜಾರಾಗಿರೋದಲ್ಲ, ಮತ್ತು ರಾತ್ರಿ ಹೊತ್ತೆಲ್ಲ ನಾವು ಅಲ್ಲೇ ಓಡಾಡಿ ಅಲ್ಲೇ ಅಡುಗೆ ಮಾಡ್ಕೊಂಡು.
ಅವನು ಕರಿ, ಹಂಗೆ ಹಂಗೆ ಇಟ್ಕೊಳ್ಳಿ. ಬಾರೋ.
ಬಾರ ಪ್ರೀತ.
ಬಾರ ಇಲ್ಲಿ, ಇಲ್ಲಿ ಬಾರೋ.
ಬರ್ತಿತ್ತು.
ಬಿಟ್ಟು ಬಾ ಇಲ್ಲಿ, ನಾನು ನಿಂದ್ರೆ ಬಾರ. ಏನಕ್ಕೆ ಹಿಂಗೆ ಹಿಡ್ಕ,
ಅವ ಅಣ್ಣ.
ಹಿಂಗೆ ಹಿಡ್ಕ. ಇಲ್ಲಿ ನೋಡು, ಕೈ ಬಿಡು ಒಂಚೂರು.
ಎರಡು ಮರಿ ಸಾಯಿಸ್ಬಿಟ್ಟಿದ್ದೆ.
ಏನು ಟಚ್ ಮಾಡ.
ಎರಡು ಮರಿ ಸಾಯಿಸ್ಬಿಟ್ಟಿದ್ರಿ.
ಹೊರಗಡೆ
ಮಾಡ್ತಾನೆ.
ಹಂಗೆ ಇರಲಿಲ್ಲ.
ಹಾಂ.
ಸರಿ, ಹಂಗೆ ಆ ಬೆಕ್ಕಿನ ಮೇಲೆ ಎಲ್ಲಿದ್ದಾರೆ? ಹಂಗೆ ಇರು, ಹಂಗೆ ಇರು ಅಲ್ಲಿ. ಎತ್ಕೊಂಡ್ಬರ್ತೀನಿ ನಾನು.
ಅಲ್ಲೇ ಅಡಿಗೆ ಮಾಡೋದು ಬೆಳಿಗ್ಗೆ ನಮ್ಮ ಮನೆಯವರು.
ಹಂಗೆ ಇಟ್ಕೊಳ್ಳಮ್ಮ.
ಇಲ್ಲ,
ಪ್ರಾಣಿ
ಎರಡು ಮರಿ ಸಾಯ್ತಿದೆ, ಅದು ಕಿತ್ತಾಯ್ತು. ನಾನು ಹೋಗಿ ನೋಡ್ತೀನಿ, ಬುಸ್ಸು ಬುಸ್ಸು ಅಂತಿದ್ದು.
ನಾವದಕ್ಕೆ ಹಿಂಸೆ ಮಾಡಲ್ಲ, ನಮ್ಮ ಪ್ರಾಣಿಗಳಿಗೆ ಹಿಂಸೆ ಮಾಡ್ತೈತೆ.
ಏನು ಮಾಡ್ತೀರಾ? ಏಯ್,
ಎಲ್ಲಿಂದನೋ ಬಂದು ಸೇರ್ಕೊಂಡು ಮರಿ ಹಾಕ್ತಾರೆ.
ಬುಸ್ಸು ಅಂತ ನೋಡಲಿ.
ಅಲ್ಲೋಡ ಅಲ್ಲ, ಸ್ವಲ್ಪ ಹಿಂದೆ ಪುಟ. ಓಕೆನಾ?
ಆಯ್ತು.
Thank you, ಒಳ್ಳೇದಾಗಲಿ, ಬೇಜಾರಾಗ್ಬಿಡಿ. ನಮಗೂ ಮನ್ಸಿಗೆ ಬೇಜಾರಾಗಿದೆ ಇದ್ರ ಕಡೆಯಿಂದ.
ಈ ಪಾಪ ಅವು ಸತ್ತೋದ್ವಲ್ಲ.
ಓಕೆ ಸರ್, ಇನ್ನು ಸರ್ ಅಡ್ರೆಸ್ ಹೇಳಿ ಸರ್, ಏನೇನಾಯ್ತು ಅಂತ. ಬೋಂತ ಬೋಂತ.
ಬಾ ಮಗನೇ, ತಗೊಂಬ ಮರಿ ತಗೊಂಬ, ಎತ್ಕೊಂಬ ಬಾ.
ನೋಡೋಣ. ನೋಡ್ದ್ಯಾ, ಅಲ್ಲಿಗೆ ಒಯ್ಯೋದು ಮತ್ತೀಗ ಅಲ್ಲಿಗೆ ಒಯ್ಯೋದು.
ಏನು ಮಾಡ್ತೀರ ಭಗವಂತ, ಇದನ್ನ ನೋಡು. ಎರಡು ಮರಿ ಕಳ್ಕೊಂಡ್ರು ಪಾಪ. ಅದಕ್ಕೆ ತಾಯಿ ಅನ್ನೋದು ನೋಡು.
ಅವ್ರಿಬ್ರು ಭಾರಿ ಹೋರಾಟ ಮಾಡಿದ್ದಾರೆ ಈ ಸಲ.
ಆ ದೊಡ್ಡ ಬೆಕ್ಕಿರೋದಕ್ಕೆ ಇದು ಮಾಡಿಲ್ಲ.
ಮಂಚದ ಮೇಲೆ.
ಆನಮ್ಮ, ಆನ್ ಮಗ, ಅಯ್ಯೋ ಅಯ್ಯೋ
ಪಾಪ ಬೇಡ, ಈಗ ರಾತ್ರಿ ಒಯ್ಕೊಂತಿದ್ದೀಗ.
ಪಾಪ ಕಣ್ರಿ ದೇವ್ರೆ. ಸೊ ಆನಮ್ಮ, ಹ್ಞೂ ಪಾಪ ಬೇಜಾರ, ಮುಟ್ಬೇಡಿ, ಹಿಂಗೆ ಆನು ಆನು ಎರಡು ಮರಿ ಕಳ್ಕೊಂಡಿದೆ ತಾಯಿ ಅಲ್ಲ,
ಮುಟ್ಟಲ್ಲ ಅದಕ್ಕೆ. ಎರಡು ಮರಿ ಹೋಯ್ತು.
ಬೇಜಾರಾಯ್ತಾ?
ಏ ಅಪ್ಪಯ್ಯ, ಓಯ್, ಆ ಪಾಪರ ಮಾಡ ಉಂಡು
ಹ್ಞೂ.
ಮಕ್ಕಳು ಮರಿ ಹಾಕ್ದಾಗ ಪ್ರಾಣಿಗಳಾಗಿರ್ಬೋದು, ನಾಯಿಗಳಾಗಿರ್ಬೋದು, ಅದು ಚೆನ್ನಾಗಿ ಒಂದ್ ಕಡೆ ಜಾಗ ಮಾಡ್ಕೊಡಿ.
ಉಂಚನ ಫೋನೆ
ಬೆಕ್ಕಿಂದು ಲಕ್ಷ ಅಲ್ಲ, ಬೆಕ್ಕಿಂದು ಪರಿಸ್ಥಿತಿನೇ ಹಿಂಗೆ, ಹೌದಾ?
ಇಲ್ಲ ರೀ, ಅದು ಮಂಚ ಮೇಲೆ ಇದ್ದಿದ್ದು
ಎಲ್ ಬೇಕಲ್ಲಿ ತೊಗೊಂಡೋಗುತ್ತೆ ಆಟದ ಮೇಲೆ, ಅಲ್ಲಿ ನಾಲ್ಕೈದು ಕಡೆ ಚೇಂಜ್ ಮಾಡುತ್ತೆ, ಹೌದು.
ಕಿರಣಣ್ಣ. ಓ ಕಿರಣಣ್ಣ, ಅದು ಮಂಚ ಮೇಲೆ ಇತ್ತಾ?
ಹಾ ಹಾ ಹಾ
ಮಂಚ ಮೇಲಿಂದ ಮೊನ್ನೆ ಪಕ್ಕ ಮನೆ ಎತ್ಕೊಂಡ್ಬಿಡ್ತು. ಅವ್ರ ಆಟೋ ಮೇಲೆ ತಾನಾಗಿದ್ದಿತ್ತು.
ಆಯ್ತು. ಅದೇ ಇವು ಬೆಕ್ಕುಗಳೆಲ್ಲ ಹಂಗೆ ನಾಲ್ಕೈದು ಟೈಮ್ ಚೇಂಜ್ ಮಾಡುತ್ತೆ, ಹೌದಾ?
ಚೇಂಜ್ ಮಾಡ್ತಿದ್ದದು.
ಏನೋ ಬಿಡಿ, ದೇವರು ಈ ರೂಪದಲ್ಲಿ ನಿಮ್ಗೆ ಕಾಣಿಸ್ಕೊಂಡಿದೆಯಲ್ಲ, ಹೌದಾ? Thank you. ನೀವು ಭಾಳ ನಾಯಿ ಬೆಕ್ಕೆಲ್ಲ ಚೆನ್ನಾಗಿ ಸಾಕಿದ್ದೀರಾ. ಏನೋ ಪರಿಸ್ಥಿತಿ ಒಂದು ಒಳ್ಳೆ ರೀತಿಯಲ್ಲಿ ಈ ಥರ ಆಗಿದೆ, ನನಗೂ ಬೇಜಾರಾಗುತ್ತೆ. ಓಕೆ, thank you ಅಣ್ಣ. ಓಕೆ, ಎಷ್ಟು? ಮೂರು ಮರಿ ಅಲ್ಲ? ಮೂರು ಮರಿ ಅಲ್ಲ?
ಹ್ಞೂ.
Thank you.